ಕರ್ನಾಟಕಕ್ಕೆ ತಿರುಗಾಡ್ತಾ ಇರುವಂಥದ್ದು ಸರ್, ಉತ್ತರ ಭಾರತದಲ್ಲಿ.
ಅಲ್ಲ, ಅವರು ಅಲ್ಲ, ಅವರು ಮಂದಿರಕ್ಕೆ ಹೋಗಲಿ, ಎಲ್ಲರೂ ಹೋಗಲಿ, ನಮಗೆ ಅದು ಅವರ ವೈಯಕ್ತಿಕ ವಿಚಾರ. ಪ್ರಶ್ನೆ ಏನು ಅಂತಂದರೆ, ಯಾವ ಸಂದರ್ಭದಲ್ಲಿ ಜನರ ಸಂಕಷ್ಟಕ್ಕೆ ಧಾವಿಸಬೇಕಾಗಿತ್ತು ಸರ್ಕಾರ, ಮಂತ್ರಿಗಳು, ಇವತ್ತು ಅವರವರ ವೈಯಕ್ತಿಕ ಮತ್ತು ಅವರವರ ಕುರ್ಚಿಗೆ ಇವತ್ತು ತಮ್ಮ ರಣನೀತಿಗಳನ್ನು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಜನರನ್ನು ಸಂಪೂರ್ಣವಾಗಿ ಮರ್ತಿರುವಂಥದ್ದು, ಜನರ ಸಂಕಷ್ಟದಲ್ಲಿರೋದನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿರುವಂಥದ್ದು ಈ ರಾಜ್ಯದ ನಮ್ಮ ದುರ್ದೈವ ಅಂತ ಅನಿಸ್ತದೆ.
ಸಿದ್ದು ಸರ್ ಡೌನ್ ಇದೆಲ್ಲ ನೋಡಿದ್ರೆ ಸಿದ್ದರಾಮಯ್ಯ ಅವ್ರ ಕುರ್ಚಿ ಎಲ್ಲೋ ಒಂದ್ ಕಡೆ ಶೇಕ್ ಆಗುವಂಥದ್ದು, ಆದಷ್ಟು ಬೇಗ ಇದಾಗುವಂತ
ನಾನು ಮೊನ್ನೆನೇ ಹೇಳಿದ್ದೀನಿ, ಪ್ರಾರಂಭ ಮುಖ್ಯಮಂತ್ರಿ ಆಗುವ ಪ್ರಕ್ರಿಯೆಯಲ್ಲಿನೇ ಮೊಳಕೆಯಲ್ಲೇ ಒಡಕಿದೆ. ಹೀಗಾಗಿ ಅದು ಈಗ ದೊಡ್ಡ ಪ್ರಮಾಣದಲ್ಲಿ ಬರುವಂಥ ದಿನಗಳಲ್ಲಿ.
ಸರ್, ತಾವು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದಂಥವ್ರು. ಸಿದ್ದರಾಮಯ್ಯ ಅವರು ರಾಜ್ಯದ ಆರ್ಥಿಕ ಪರಿಸ್ಥಿತಿ ಏನಾಗಿಲ್ಲ, ಗ್ಯಾರಂಟಿ ಇದೆ.
ಅಣ್ಣ, ಕ್ಯಾಮ್ರಾ ಅಂತವ್ರು
ತಾವು ಕಂಡ್ಕೊಂಡಂಗೆ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಎಲ್ಲಿ ಬಂದಿದೆ ಸರ್?
ಅವರು ಖಂಡಿತವಾಗಿಯೂ ಏನು ಬೇಡ, ನಮ್ದು ಬಿಟ್ಬಿಡಿ. ಆಡಳಿತ ಪಕ್ಷದ ಶಾಸಕರು ಹೇಳ್ತಾರೆ ಅಭಿವೃದ್ಧಿಗೆ ಹಣ ಇಲ್ಲ ಅಂತ.
ಮಂಜು ಕೊಟ್ಟು ಬರತ್ತು.
ಬರ್ದು ಬಿಡ್ರ, ಬರ್ದು ಬಿಡ್ರಲ್ಲ, ಬರ್ದಲ್ಲ ಅದು.
ಮತ್ತು ಅವರು ದುಡ್ಡು ಕೊಟ್ಟಿದ್ರೆ ಅವರೇ ಕೇಳ್ತಾರೆ. ಅಭಿವೃದ್ಧಿಗೆ 1.5 ವರ್ಷದಲ್ಲಿ ರಸ್ತೆ ರಿಪೇರಿ ಮಾಡೋದಕ್ಕೆ ಅವಕಾಶ ಸಿಕ್ಕಿಲ್ಲ ಅಂತೇಳಿ ಆಡಳಿತ ಪಕ್ಷದ ಶಾಸಕರು ಹೇಳುವಾಗ ಅವ್ರಿಗೆ ಉತ್ತರ ಕೊಡ್ಲು ಸಿದ್ದರಾಮಯ್ಯ ಫಸ್ಟ್.
ಅಲ್ಲ, ಆರ್ಥಿಕ ಪರಿಸ್ಥಿತಿ ಏನಾಗಿರ್ಬೋದು ಅಂತ
ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ಹದಗೆಟ್ಟಿದೆ ರೀ. ಅಭಿವೃದ್ಧಿಗೆ ಹಣ ಇಲ್ಲ. 54,000 ಕೋಟಿ ಒಂದು ವರ್ಷದಲ್ಲಿ ಹೆಚ್ಚು ಕಮ್ಮಿ ಅಭಿವೃದ್ಧಿ ಮಾಡೋಕ್ಕಿರುವಂಥ ಹಣ ಸಂಪೂರ್ಣವಾಗಿ ಅವರು ತಮ್ಮ ರಾಜಕೀಯ ಲಾಭಕ್ಕಾಗಿ ಏನು ಗ್ಯಾರಂಟಿ ಕೊಟ್ಟಿದ್ದಾರೆ. ಅದರಿಂದ ಇವತ್ತು ಆರ್ಥಿಕ ಸಂಕಷ್ಟ ಸಂಪೂರ್ಣವಾಗಿದೆ. ಅದರಿಂದನೇ ಇವತ್ತು ಹಾಲಿಗೆ, ನೀರಿಗೆ, ಆಲ್ಕೋಹಾಲ್ಗೆ, ಸ್ಟ್ಯಾಂಪ್ ಪೇಪರ್ಗೆ, ಈ ಮೋಟರ್ ವೆಹಿಕಲ್ಗೆ, ಪೆಟ್ರೋಲ್ ಡೀಸೆಲ್ಗೆ ಎಲ್ಲದರ ಮೇಲೂ ತೆರಿಗೆ ಹಾಕಿದ್ದಾರೆ. ಇನ್ನೂ ತೆರಿಗೆ ಹಾಕ್ತಾರೆ. ಇದನ್ನು ನೋಡಿದರೆ ಸುಮಾರು 40,000 ಕೋಟಿ ಈ ವರ್ಷದಲ್ಲಿ ಅಧಿಕವಾಗಿರುವಂಥ ತೆರಿಗೆ ರಾಜ್ಯದ ಜನರ ಮೇಲೆ ಭಾರ ಹಾಕಿದ್ದಾರೆ. ಇದೇ ಭಾಳ ಸ್ಪಷ್ಟವಾಗ್ತಿದೆ, ಆರ್ಥಿಕವಾಗಿ ದಿವಾಳಿ ಆಗಿದೆ.
ಇದರಿಂದ ನಮ್ಮ ಕೇಂದ್ರದಿಂದ ಬರೋ ನಿನ್ನೆ CID ಅವರು ಅವ್ರನ್ನ ಅರೆಸ್ಟ್ ಮಾಡ್ಯಾರ, ವಶಕ್ಕೆ ತಗೊಂಡಿದ್ದಾರೆ.
ವಶಕ್ಕೆ ತಗೊಂಡಿದ್ದಾರೆ ರಾಜೀವ್ ಕಪ್ನೂರ ಅಂಡ್ ಐದು ಮಂದಿ
ಬಿಜೆಪಿ ನಿಮ್ಮ ಗೌರ್ಮೆಂಟ್ ಇದ್ದಾಗ ರಾಜೀನಾಮೆ ಪಡೆದಂತ ಈಶ್ವರಪ್ಪನವರು ಈಗ ಅವರು
ನೋಡಿ, ನಮ್ಮ ಸರ್ಕಾರ ಇದ್ದಾಗ ಆವಾಗಲೂ ಕೂಡ ಈಶ್ವರಪ್ಪವ್ರದ್ದೇನು ಪಾತ್ರ ಇರಲಿಲ್ಲ. ಆದರೆ ತನಿಖೆಗೆ ಮುಕ್ತವಾಗಿರಬೇಕು ಅನ್ನುವಂಥ ಕಾರಣದಿಂದ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟಿದ್ದರು. ಇವತ್ತು ಅವೆಲ್ಲವನ್ನೂ ಗಾಳಿಗೆ ತೂರಿ ತನಿಖೆ ಮಾಡ್ತಾ ಇದ್ದಾರೆ. ತನಿಖೆಯಲ್ಲಿ ಈಗಾಗಲೇ ಹಲವಾರು ವಿಚಾರಗಳು ಅಲ್ಲಿಯ ಸಾರ್ವಜನಿಕರಿಗೆ ಗೊತ್ತಿದೆ.
ನಂದ ಬಾರ ಆಗಿತ್ತು, ಹಿಂದೆ ತೆಗಿಯೋ ಪಾಪ.
ಈಗ ತನಿಖೆಯಲ್ಲೆಲ್ಲ ಹೊರಗಡೆ ಬರ್ತದೆ.
ಸರ್. ಎಸ್ಪೆಷಲಿ ಇನ್ನೊಂದು ಕಾಂಗ್ರೆಸ್ನಲ್ಲಿ ಸರ್ ಈಗ ಆಂತರಿಕ ಕಲಹ ಮತ್ತಷ್ಟು ತಾರಕಕ್ಕೆ ಡಿನ್ನರ್ ಪಾರ್ಟಿ ವಿಚಾರಕ್ಕಾಗಿ
ಕಾಂಗ್ರೆಸ್ಸಿನ ಆಂತರಿಕ ಡಿನ್ನರ್ ಪಾರ್ಟಿಗಳೆಲ್ಲ ನಡೀತಾ ಸಮಾವೇಶ ರದ್ದು ಮಾಡಿ ಅಂತ ಹೈಕಮಾಂಡ್.
ನನಗೆ ಅವರ ಡಿನ್ನರ್ ಮಾಡಲಿ, ಲಂಚ್ ಮಾಡಲಿ, ಅದು
ಓಕೆ ರವಿವಾರ ಲೋಗೋ ಮುಸ್ತ್ರಿ, ಲೋಗೋ ಮುಸ್ತ್ರಿ.
ಏನ್ ಮಾಡಲ್ಲ ಅಣ್ಣ?
ಅವರ ಆಂತರಿಕ ವಿಚಾರ, ನಮ್ಗೆ ಸಂಬಂಧ ಇಲ್ಲ. ಆದರೆ ರಾಜ್ಯ ಇಷ್ಟು ಆರ್ಥಿಕವಾಗಿ ಸಂಕಷ್ಟ ಪರಿಸ್ಥಿತಿಯಲ್ಲಿದೆ, ಕಾನೂನು ಸುವ್ಯವಸ್ಥೆ ಕೆಟ್ಟೋಗಿದೆ, ದಲಿತರ ಮೇಲೆ ದೌರ್ಜನ್ಯ ಆಗ್ತಾ ಇದೆ, ವಿದ್ಯಾರ್ಥಿಗಳಿಗೆ ಸರಿಯಾದ ವೇತನ ಸಿಗ್ತಾ ಇಲ್ಲ, ರೈತರಿಗೆ ಪರಿಹಾರ ಸಿಗ್ತಾ ಇಲ್ಲ, ಬಾಣಂತರ ಸಾವಾಗ್ತಾ ಇದೆ, ಸರಣಿ ಸಾವಾಗ್ತಾ ಇದೆ.
ಸಂಧ್ಯಾ ನಿಂದರ್ಸ್ಬೇಡ್ರಿ, ಬೈಲಿಕ್ಕೆ ಕರ್ಕೊಂಡಿದ್ರಿ.
ಇಷ್ಟು ಅಗಾಧವಾಗಿರುವಂಥ ಸಮಸ್ಯೆ ಇರುವಾಗ ಇವರು ಎಲ್ಲವನ್ನೂ ಬಿಟ್ಟು ತಮ್ಮ ರಾಜಕಾರಣವೇ ಬಹಳ ಮುಖ್ಯವಾಗಿದೆ. ಯಾರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು, ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋದೇ ಬಹಳ ಮಹತ್ವವಾಗಿದೆ. ಯಾವ ಉದ್ದೇಶಕ್ಕಾಗಿ ಜನ ಅವ್ರನ್ನ ಆರಿಸಿ ಕಳಿಸಿದ್ರು ಅದನ್ನು ಸಂಪೂರ್ಣವಾಗಿ ಮರೆತು ಇವತ್ತು ತಮ್ಮ ಕುರ್ಚಿಯ ಭದ್ರತೆಯ ಆಟವನ್ನು ಆಡ್ತಾ ಇದ್ದಾರೆ ಹೊರತಾಗಿ ರಾಜ್ಯದ ಜನತೆಯ ಸಂಕಷ್ಟವನ್ನು ದೂರ ಮಾಡೋದಕ್ಕೆ ಇವ್ರಿಗೆ ಸಮಯ ಇಲ್ಲ.
ಒಂದ್ ಕಡೆ ಇಲ್ಲಿ
ಎಲ್ಲ ನಮ್ಮ ಕೇಂದ್ರ ಸಚಿವರಾಗಲಿ ಉತ್ತರ ಕೊಟ್ಟಿದ್ದಾರೆ. ಅವರ ಕಾಲದಲ್ಲಿ 14ನೇ ಹಣಕಾಸಿನಲ್ಲಿ ಏನು ಬಂದಿತ್ತು ಅದಕ್ಕಿಂತ 1 ಲಕ್ಷ ಕೋಟಿ 15ನೇ ಹಣಕಾಸಿನಲ್ಲಿ ಬರ್ತಾ ಇದೆ. ಅದನ್ನು ಮರೆಮಾಚುವಂಥದ್ದು, ತಮ್ಮ ತಪ್ಪುಗಳನ್ನು ಮರೆಮಾಚ ಕೇಂದ್ರಕ್ಕೆ ಇವತ್ತು ದೋಷಾರೋಪಣೆ ಮಾಡುತ್ತಿರುವಂಥದ್ದು ಇದೊಂದು ರೀತಿಯಲ್ಲಿ ತಮ್ಮ ತಪ್ಪನ್ನು ಮುಚ್ಕೊಳ್ಳೋಕೆ ಈ ರೀತಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಸಂಪೂರ್ಣವಾಗಿ ಹಣಕಾಸಿನ ನಿರ್ವಹಣೆಯಲ್ಲಿ, ಆಡಳಿತದಲ್ಲಿ ಎರಡರಲ್ಲೂ ಸರ್ಕಾರ ವಿಫಲವಾಗಿದೆ.
ಸರ್, ಕಾಂಗ್ರೆಸ್ನಲ್ಲಿ ಆಯ್ತು, ಈ ಬಿಜೆಪಿಯಲ್ಲೂ ಕೂಡ ಸಾಕಷ್ಟು ಆಂತರಿಕ ಕಚ್ಚಾಟ ಶುರುವಾಗಿದೆ.
ನಿಮ್ಮ ಆಂತರಿಕ ಸಮಸ್ಯೆ ಮುಗಿದ್ವಾ ಸರ್?
ಒಂದ್ ಕಡೆ ಯಡಿಯೂರಪ್ಪ ಉತ್ಸವ ಮಾಡ್ತೀವಿ ಅಂತಂದು ರೇಣುಕಾಚಾರ್ಯ ಹೇಳ್ತಾರೆ.
ಇದೆಲ್ಲ ನಮ್ಮದೇನು ಭಾಳ ದೊಡ್ಡ ಇದು ಇಲ್ಲ.
ಯತ್ನಾಳ್ ಅವರು.
ಹೈಕಮಾಂಡ್ ಈಗಾಗಲೇ ಅದರ ಬಗ್ಗೆ ವಿಚಾರ ಮಾಡಿದೆ. ಕೆಲವೇ ದಿನಗಳಲ್ಲಿ ಅದು ಸಂಪೂರ್ಣ ಬಗೆಹರಿಯುತ್ತೆ.